SV nine ವಾರ್ತೆಗೆ ಸ್ವಾಗತ. ಐವತ್ತು ವರ್ಷಗಳ ರಸ್ತೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಹಿಡಿದ ಶಾಸಕ ಎಚ್.ಟಿ.ಮಂಜು, ರೈತರ ಹರ್ಷ. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿಯುವ ಮೂಲಕ ಶಾಸಕ ಎಚ್.ಟಿ.ಮಂಜು ರೈತರ ಪಾಲಿಗೆ ಆಶಾಕಿರಣವಾಗಿ ಹೊರಹೊಮ್ಮಿದ್ದಾರೆ. ಕೆ.ಆರ್.ಪೇಟೆ ಪಟ್ಟಣದ ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಹಿಂಭಾಗಕ್ಕೆ ಹೊಂದಿಕೊಂಡಂತೆ ರೈತರ ನೂರಾರು ಎಕರೆ ಕೃಷಿ ಭೂಮಿ ಇದ್ದು, ರೈತರು ಬೇಸಾಯ ಚಟುವಟಿಕೆಗಳನ್ನು ನಡೆಸುವುದು ಸೇರಿದಂತೆ ತಮ್ಮ ಜಮೀನಿಗೆ ಜಾನುವಾರುಗಳು ಮತ್ತು ಎತ್ತಿನ ಬಂಡಿಗಳೊಂದಿಗೆ ಓಡಾಡಲು ಅಗತ್ಯವಾಗಿ ಬೇಕಾಗಿದ್ದ ಮೂಲ ಕಚ್ಚಾ ರಸ್ತೆಯನ್ನು ಮೇಲ್ಕಂಡ ಎರಡೂ ಶಿಕ್ಷಣ ಸಂಸ್ಥೆಗಳು ಕಾಂಪೌಂಡ್ ನಿರ್ಮಿಸಿ ರೈತರು ಓಡಾಡಲು ತೀವ್ರವಾದ ಸಂಕಷ್ಟವನ್ನು ಅನುಭವಿಸುತ್ತಿರುವುದನ್ನು ಕಣ್ಣಾರೆ ಕಂಡಿದ್ದ ಕೆ.ಆರ್.ಪೇಟೆ ಶಾಸಕ ಎಚ್.ಟಿ.ಮಂಜು ಅವರು ರೈತರು ಹಾಗೂ ಅಧಿಕಾರಿಗಳ ಸಭೆ ನಡೆಸಿ ಪಾಲಿಟೆಕ್ನಿಕ್ ಕಾಲೇಜಿನ ಮಧ್ಯಭಾಗದಲ್ಲಿ ರೈತರು ಓಡಾಡಲು ಬಳಸುತ್ತಿದ್ದ ಕಚ್ಚಾ ರಸ್ತೆಗೆ ಪರ್ಯಾಯವಾಗಿ ಬಸ್ ಡಿಪೋಗೆ ಹೊಂದಿಕೊಂಡಂತೆ ಕಾಂಪೌಂಡ್ ಪಕ್ಕದಲ್ಲಿ ಮೂವತ್ತು ಅಡಿ ವಿಸ್ತೀರ್ಣದ ತಾತ್ಕಾಲಿಕ ರಸ್ತೆಯನ್ನು ನಿರ್ಮಿಸಿ ರೈತರು ಸೇರಿದಂತೆ ಸಾರ್ವಜನಿಕರು ಓಡಾಡಲು ಅನುಕೂಲ ಮಾಡಿಕೊಡುವಂತೆ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಹುಲಿಮಾನ್ ನಾಗರಾಜು ಅವರ ಸಮಕ್ಷಮದಲ್ಲಿ ತಹಶೀಲ್ದಾರ್ ನಿಸರ್ಗಪ್ರಿಯ ಹಾಗೂ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಸಿದ್ದಯ್ಯ ಅವರಿಗೆ ನಿರ್ದೇಶನ ನೀಡಿದರು. ಸಭೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ನಿಸರ್ಗಪ್ರಿಯ, ಸರ್ಕಾರಿ ಪಾಲಿಟೆಕ್ನಿಕ್ಗೆ ಸೇರಿದ ವಿಶಾಲವಾದ ಜಾಗವನ್ನು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕಟ್ಟಡ ನಿರ್ಮಾಣ ಸೇರಿದಂತೆ ಬಸ್ ಡಿಪೋ ನಿರ್ಮಿಸಲು ಈಗಾಗಲೇ ನೀಡಲಾಗಿದೆ. ಸರ್ಕಾರಿ ಪಾಲಿಟೆಕ್ನಿಕ್ ನಿರ್ಮಾಣಕ್ಕೆ ರೈತರು ನೀಡುವ ಜಮೀನಿಗೆ ಹೊಂದಿಕೊಂಡಂತೆ ಪಾಲಿಟೆಕ್ನಿಕ್ ಕಟ್ಟಡದ ಹಿಂಭಾಗದಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿ ಇರುವುದರಿಂದ ಮೂಲ ನಕಾಶೆಯಲ್ಲಿ ರಸ್ತೆಗೆ ಬಿಟ್ಟಿರುವ ಜಾಗವನ್ನು ಮುಚ್ಚಿ ಕಾಂಪೌಂಡ್ ನಿರ್ಮಿಸಿರುವುದರಿಂದ ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಮಾನವೀಯ ನೆಲೆಗಟ್ಟಿನ ಆಧಾರದಂತೆ ಪರ್ಯಾಯ ರಸ್ತೆಗೆ ಜಾಗ ಬಿಟ್ಟುಕೊಡುವುದು ಅನಿವಾರ್ಯವಾಗಿದೆ. ಆದ್ದರಿಂದ ಪ್ರಸ್ತುತ ಪಾಲಿಟೆಕ್ನಿಕ್ ಕಟ್ಟಡದ ಪಕ್ಕದಲ್ಲಿ ನಿರ್ಮಿಸಿರುವ ಬಸ್ ಡಿಪೋಗೆ ಹೊಂದಿಕೊಂಡಂತೆ ಮೂವತ್ತು ಅಡಿ ಅಗಲದ ರಸ್ತೆಯ ನಿರ್ಮಾಣಕ್ಕೆ ನಾಳೆಯಿಂದಲೇ ಕ್ರಮ ಕೈಗೊಂಡು ರಸ್ತೆ ನಿರ್ಮಿಸಿರುವ ಜಾಗವನ್ನು ಭೂ ದಾಖಲೆಯಲ್ಲಿ ನಮೂದಿಸಿಕೊಂಡು ಅನುಕೂಲ ಮಾಡಿಕೊಡುತ್ತೇನೆ ಎಂದು ಶಾಸಕರ ಆದೇಶಕ್ಕೆ ಪೂರಕವಾಗಿ ಉತ್ತರಿಸಿದರು. ಸಭೆಯಲ್ಲಿ ಹಾಜರಿದ್ದ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ನಾಗರಾಜು ಮಾತನಾಡಿ, ಸರ್ಕಾರಿ ಪಾಲಿಟೆಕ್ನಿಕ್ ಹಾಗೂ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕಟ್ಟಡಗಳ ಪಕ್ಕದಲ್ಲಿ ಒಂದು ಬದಿಗೆ ಹೊಂದಿಕೊಂಡಂತೆ ರೈತರು ಅಡ್ಡಾಡಲು ರಸ್ತೆ ನಿರ್ಮಿಸಿಕೊಡಲು ನಮ್ಮದೇನೂ ಅಭ್ಯಂತರವಿಲ್ಲ. ರೈತರು ಓಡಾಡಲು ರಸ್ತೆಯನ್ನು ನಿರ್ಮಿಸಿಕೊಡುವುದರಿಂದ ರೈತರ ರಸ್ತೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿದಂತಾಯಿತಲ್ಲದೆ ನಮ್ಮ ಸಂಸ್ಥೆಗಳ ಶೈಕ್ಷಣಿಕ ಚಟುವಟಿಕೆಗಳಿಗೂ ಸಹಾಯವಾಗಲಿದೆ.
ಕಾಲೇಜಿನ ಆವರಣದಲ್ಲಿ ಸಾರ್ವಜನಿಕರು ಹಾಗೂ ವಾಹನಗಳ ಓಡಾಟದಿಂದ ಶೈಕ್ಷಣಿಕ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿತ್ತು. ಪ್ರಸ್ತುತ ಪರ್ಯಾಯವಾಗಿ ರಸ್ತೆ ನಿರ್ಮಾಣವಾಗುತ್ತಿರುವುದರಿಂದ ರಸ್ತರ ಸಮಸ್ಯೆಗೆ ರೈತರ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ದೊರಕುತ್ತಿದೆ. ಮಾನ್ಯ ಶಾಸಕರು ಹಾಗೂ ತಹಶೀಲ್ದಾರ್ ಅವರು ಸೂಚಿಸಿರುವ ಪರ್ಯಾಯ ರಸ್ತೆಯ ನಿರ್ಮಾಣಕ್ಕೆ ನಮ್ಮ ತಾಂತ್ರಿಕ ಶಿಕ್ಷಣ ಇಲಾಖೆಯು ಒಪ್ಪಿಗೆಯೂ ಇದೆ. ನಮ್ಮ ಇಲಾಖೆಗೆ ಸೇರಿದ ಭೂ ದಾಖಲೆಗಳನ್ನು ಸರಿಪಡಿಸಿಕೊಟ್ಟು ನಮ್ಮ ಸಂಸ್ಥೆಗಳ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಅಂತಿಮವಾಗಿ ಸಭೆಯಲ್ಲಿ ಉಪಸ್ಥಿತರಿದ್ದ ಅಧಿಕಾರಿಗಳು ಹಾಗೂ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಮಂಜು, ರೈತರ ಐವತ್ತು ವರ್ಷದ ಹೋರಾಟಕ್ಕೆ ಪ್ರತಿಫಲ ದೊರಕಿದೆ. ಪಾಲಿಟೆಕ್ನಿಕ್ ಕಟ್ಟಡದ ಹಿಂಭಾಗದ ಜಮೀನುಗಳಿಗೆ ರೈತರು ತಮ್ಮ ಬಂಡಿಗಳು ಹಾಗೂ ಜಾನುವಾರುಗಳೊಂದಿಗೆ ಹೋಗಲು ಅನುಕೂಲವಾಗುವಂತೆ ಬಸ್ ಡಿಪೋನ ಕಾಂಪೌಂಡ್ಗೆ ಹೊಂದಿಕೊಂಡಂತೆ ಪರ್ಯಾಯವಾಗಿ ಮೂವತ್ತು ಅಡಿ ವಿಸ್ತೀರ್ಣದ ರಸ್ತೆಯನ್ನು ತಾತ್ಕಾಲಿಕವಾಗಿ ನಿರ್ಮಿಸಿಕೊಡಲಾಗುತ್ತಿದೆ. ಈ ರಸ್ತೆಯನ್ನೇ ಶಾಶ್ವತವಾಗಿ ಅಭಿವೃದ್ಧಿಪಡಿಸಿ ರೈತರಿಗೆ ಹಾಗೂ ಎರಡೂ ಶಿಕ್ಷಣ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡುವ ಜವಾಬ್ದಾರಿಯನ್ನು ಸ್ವತಃ ನಾನೇ ಹೊರುತ್ತೇನೆ. ರಸ್ತೆ ನಿರ್ಮಿಸಲು ಬೇಕಾದ ವಿಶೇಷ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿಕೊಡುತ್ತೇನೆ. ಅನ್ನದಾತರಾದ ರೈತರಿಗೆ ತೊಂದರೆ ನೀಡಿ ನಾವುಗಳು ಸಾಧಿಸಬೇಕಾದದ್ದು ಏನೂ ಇಲ್ಲ. ಆದ್ದರಿಂದ ನಾಳೆಯಿಂದಲೇ ರಸ್ತೆ ನಿರ್ಮಾಣಕ್ಕೆ ಸ್ಥಳ ಗುರುತಿಸಿಕೊಡಿ ಎಂದು ಸಭೆಯಲ್ಲಿದ್ದ ಭೂದಾಖಲೆಗಳ ಸಹಾಯಕ ನಿರ್ದೇಶಕ ಸಿದ್ದಯ್ಯ ಅವರಿಗೆ ಶಾಸಕರು ನಿರ್ದೇಶನ ನೀಡಿದರು. ಸಭೆಯಲ್ಲಿ ಪುರಸಭೆ ಸದಸ್ಯ ಡಿ ಪ್ರೇಮ್ಕುಮಾರ್, ಮಾಜಿ ಸದಸ್ಯ ಹೇಮಂತ್ ಕುಮಾರ್, ಹಟ್ಟಿಮನೆ Siddalingappa, Vithalapura Jayaram, K S Manjunath, Sheelanere Bharath Kumar, cycle shop Javarappa, Davanagere Mandira Ramesh, K S Gopal, K S Madhusudan, Hamsa Ramesh, Niranjan, K R Vasu, Ambedkar ನಗರದ ಯಜಮಾನ ನಾಗರಾಜು, ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಕಂದಾಯಾಧಿಕಾರಿ ಜಗದೀಶ್, ಪುರಸಭೆಯ ಮುಖ್ಯಾಧಿಕಾರಿ ಸತೀಶ್, ಪೊಲೀಸ್ ಇನ್ಸ್ಪೆಕ್ಟರ್ ಆನಂದೇಗೌಡ ಸೇರಿದಂತೆ ರೈತ ಬಾಂಧವರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ doctor K R Neelakantha, Krishnarajpet, Mandya.
Bifurcation ಮಾಡೋದ್ರಿಂದ, ಸಬ್ separate ಮಾಡೋದ್ರಿಂದ, ನೀವು ಕಾಂಪೌಂಡ್ ಹಾಕೋದ್ರಿಂದ ಅನುಕೂಲ ಏನು? ಅನಾನುಕೂಲ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ನಾವು ಗಮನಿಸಬೇಕು. ಹಂಗಿದ್ದಾಗ ಪಬ್ಲಿಕ್ ಇಂಟ್ರೆಸ್ಟು, ಇನ್ಸ್ಟಿಟ್ಯೂಷನ್ಗಳು ಇಂಟ್ರೆಸ್ಟು ಸಮಾಜ ಮಾಡಬೇಕು. ಇದೇ ನೀವು ಇದು ಪಬ್ಲಿಕ್ ಮನಿನ ಹೊರಗಡೆಗೆ ಹಾಕ್ಬಿಟ್ಟು ಬಂದು ಬಂದೋಬಸ್ತ್ ಮಾಡೋಣ. ನಾನಿಲ್ಲೂ ಲೆಟರ್ ಕೊಡ್ತೀನಿ, ಟೆಕ್ನಿಕಲ್ ಬೋರ್ಡ್ ಯಾರಿಗೆ ಮಾತಾಡ್ಬೇಕು ಹೇಳಿ ಮಾತಾಡ್ತೀನಿ. ಸಬ್ ಸಪ್ರೇಟ್ ಇದು ಬೈಫರ್ಗೇಷನ್ ಮಾಡೋದು ಬೇಡ.
ಅವ್ರು ಪ್ರಿನ್ಸಿಪಲ್ ಬಂದಿದ್ರು ಸರ್.
ಪ್ರಿನ್ಸಿಪಲ್ ಬಂದ್ರೆ ಚಾರ್ಜ್ ಇನ್ಚಾರ್ಜ್ ಚಾರ್ಜ್ ಪ್ರಿನ್ಸಿಪಲ್ ಬಂದ್ರಲ್ಲ.
ಏನಂತೀರ ನೀವು? ನೀವೇನಂತೀರಿ?
ಸಾಹೇಬ್ರೇನು ಹೇಳ್ತಾರೆ, ಹಂಗೆ ನಾವೇ ಹೇಳ್ತೀವಿ ನಾವು.
ಯಾಕಂದ್ರೆ ಸರ್, ನಾವು ಬರೀ ಹೇಳಿ ಹೇಳಿ
ಈಗ ನನ್ಗೆ ಒಂದು ವಿಚಾರ ಕೇಳಿ ಹೇಳ್ತೀನಿ, ಸಮಸ್ಯೆ ಹೆಂಗೆ ಹೇಳ್ತೀನಿ ಕೇಳಿ ಹೇಳ್ತೀನಿ. ಮನೆ ಹತ್ರಕ್ಕೆ ಬೆಳಗ್ಗೆ ಸೀನಿಯರ್ ಸಿಟಿಸನ್ಸ್ ಎಲ್ಲ ಬಂದಿದ್ರು, ಈಗ ಒಂದು ನಾಲ್ಕೈದು ಮೂರ್ನಾಲ್ಕು ಹಿಂದೆ.
ಅದೇ ಅದೇ
ಒಂದು ಇಶ್ಯೂ ಅವರು ಈಗ ಅದು ವಾತಾವರಣ ಇದು ತುಂಬ ಚೆನ್ನಾಗಿದೆ, ಎಲ್ಲರೂ ಅದು ವಿಶಾಲವಾಗಿದೆ. ನಾವು ಸೀನಿಯರ್ ಸಿಟಿಸನ್ಸ್ ಆಗಲಿ, ಎಂಪ್ಲಾಯೀಸ್ ಆಗಲಿ, ರಿಟೈರ್ಡ್ ಎಂಪ್ಲಾಯೀಸ್ ಆಗಲಿ, ಕೆಲವು ಆಫೀ ಆಫೀಸರ್ಗಳು ವಾಕ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ. ಜೊತೆಗೆ ಈಗ ದೊಡ್ಡ ಫೀಲ್ಡ್ ಇರೋದ್ರಿಂದ ಅಟ್ಲೀಸ್ಟ್ ಗಾಳಿ ಬೆಳಕು ಎಲ್ಲದಕ್ಕೂ ಅನುಕೂಲ ಆಗಿದೆ. ನೀವು ರಿಸ್ಟ್ರಿಕ್ಟ್ ಮಾಡಿ ಕಂಜೆಸ್ಟೆಡ್ ಬ್ಯಾಗ್ ಯಾಕೆ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಎಲ್ಲರೂ ಬಂದಿದ್ರು. ಅವ್ರು ಹೇಳೋದು ಅವ್ರು ಸುಮ್ಮನೆ ಯಾವುದೋ ಅನಾವಶ್ಯಕವಾಗಿ ದೂರ ಕಂಪ್ಲೇಂಟ್ ಹೇಳಿಲ್ಲ, ಅವ್ರು ಹೇಳೋದ್ರಲ್ಲಿ ಅರ್ಥ ಐತೆ. ಇರೋದನ್ನ ಸ್ವಲ್ಪ ಕ್ಲೀನಾಗಿ ಸ್ವಚ್ಛತೆಯಿಂದ ಅವ್ರ ಅವ್ರ ಪ್ರಿಮಿಸ್ ಅವ್ರು ಕ್ಲೀನ್ ಮಾಡ್ಕೊಳ್ಳಿ, ಇವ್ರ ಪ್ರಿಮಿಸ್ ಇವ್ರು ಕ್ಲೀನ್ ಮಾಡ್ಕೊಳ್ಳಿ. ನಾವು ಬೈಫರ್ಗೇಷನ್ ಸಪ್ರೇಟ್ ಮಾಡೋದು ಬೇಡ.
ಅದು ಬಿಗಿನಿಂಗ್ ಮೊದಲೇ ಹೇಳ್ಬಿಟ್ಟಿದ್ದೆ ನಾವು ಆ ಕಡೆ ಹೋಗ್ತಾ ಮೊದಲೇ ಆಗ್ತಾನೆ.
ಸರ್, ನಾಗಭೂಷಣ್ ಅವ್ರು ಹೇಳಿದ್ರಂತಲ್ಲ ಸರ್ ನಿಮಗೆ ಲಾಸ್ಟ್ ಟೈಮ್ ನಾನು ನಿಮಗೆ ಮೊನ್ನೆ ಫೋನ್ ಮಾಡಿದ್ದಾಗ.
ಯಾವಾಗ? ಅದಾದ್ಮೇಲೆ ಬೇರೆ ಬೆಳಿಗ್ಗೆ ನೀವು ಹೇಳ್ದಂಗೆ ಹೇಳಿದ್ರು.
ಹೌದು.
ಸಾಯಂಕಾಲ ಅವರು ಡಿಸ್ಟ್ರಿಕ್ಟ್ ಚೀಫ್ ಮಿನಿಸ್ಟರ್ ಆಫೀಸಿಂದ ಇದು ಬಂದಿರೋದಕ್ಕೆ ಕೆಲಸ ನಿಲ್ಲಿಸಬೇಡಿ, ನಾನು ಡೈರೆಕ್ಷನ್ ನೀವು ಮಾಡಿ ಅಂತ.
ಹ್ಞೂ.
ಯಾರು?